ಮನುಷ್ಯನ ಜೀವನ ಸರಿ ಇದ್ದರೆ ಮಾತ್ರ, ಚೆನ್ನಾಗಿದ್ದರೆ ಮಾತ್ರ, ಊಟ ತಿಂಡಿ ಅಂತ ಇದ್ದರೆ ಮಾತ್ರ, ಇಲ್ಲದಿದ್ದರೆ ಏನೂ ಇಲ್ಲ. ಅದೇನೋ ಹೇಳ್ತಾರಲ್ಲ, ಒಂದು ಕಟ್ಟಿಗೆಯನ್ನು ಒಳಗೆ ತಗೊಂಡೋಗ್ಬಾರ್ದು, ಇಡೀ ಬಾಳೆ ಎಲೆಯನ್ನು ಒಳಗೆ ತಗೊಂಡೋಗ್ಬಾರ್ದು, ಒಂದು ಒಲೆಯಲ್ಲಿ ಬೆಂಕಿ ಮಾಡಬಾರ್ದು ಹೇಳ್ತಾರಲ್ಲ, ಅದೇ ರೀತಿ ನಮ್ಮಪ್ಪ ನಮ್ಮ ಬಿಟ್ಟು ಹೇಗೆ ಹೋದರು, ಏನಾಯಿತು ಅಂತಲೇ ಗೊತ್ತಾಗೋದಿಲ್ಲ. ಅದೆಲ್ಲ ಎಣಿಸುವಾಗ ತುಂಬ ಬೇಜಾರಾಗ್ತದೆ. ಕಫ ಆಯಿತು. ತನ್ ನನ್ನ ತಮ್ಮ ಏನೆಲ್ಲ ಮಾಡಬೇಕೋ ಎಲ್ಲ ಮಾಡಿದ, ಆದರೆ ಸಹ ಅಪ್ಪ ನನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಹಲೋ ಸ್ನೇಹಿತರೆ, ಗುಡ್ ಈವ್ನಿಂಗ್. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನೋಡಿ, ಮರದಲ್ಲೊಂದು ಬಾಳೆಕಾಯಿ ಆಗಿದೆ. ಹೂವಲ್ಲೊಂದು ಅಲ್ಲಿ ಒಂದಾಗಿತ್ತು, ಒಂದು ತಂದಿಟ್ಟಿದ್ದಾರೆ. ಹೂವಲ್ಲಿ ಬಾಳೆಕಾಯಿ ಆಗಿದೆ. ಅಲ್ಲದೆ ಅರಿಶಿಣ ಗಿಡ ಎಲ್ಲ ಒಣಗಿ ಹೋಗಿದೆ. ಹ್ಞೂ ಇಲ್ಲಿ ಉಂಟು ನೋಡಿ ಬಾಳೆ ಬಾಳೆಕಾಯಿ ಒಂದಾಗಿದೆ, ಬಾರ ಉಂಟು ಬಾಳೆಕಾಯಿ. ಅದು ಸುನೆ ಹೋಗಕ್ಕಂತ ತೆಗ್ದಿಟ್ಟಿದ್ದಾರೆ. ಅದು ಸುನೆ ಹೋಗಕ್ಕಂತ ತೆಗೆದಿಟ್ಟಿದ್ದಾರೆ. ಅದರಲ್ಲಿ ಒಂದು ಹೂವು ಉಂಟು, ಪಲ್ಯ ಮಾಡಲಿಕ್ಕಾಗ್ತದೆ, ಬಾಳೆ ಹೂವು. ಶಾಪ್ಸಿಯಲ್ಲಿ ಒಂದು ಸಾರಿ ತಗೊಂಡಿದ್ದೆ, ತೋರಿಸ್ತೇನೆ ನೋಡಿ. ಇದೆ ಲೈಟಿಗೆ ಅಷ್ಟು ಒಳ್ಳೆ ಹೊಳೆ ಹೊಡೀತದೆ. ಅಲ್ಲಿ ಹೋಗುವ. ಸಾರಿ ಶಾಪ್ಸಿಯಲ್ಲಿ ಆರ್ಡ್ರ್ ಮಾಡಿದ್ದು.
ಶಾಪ್ಸಿಯಲ್ಲಿ ಒಂದು ಸಾರಿ ಆರ್ಡ್ರ್ ಮಾಡಿದ್ದೆ, ಅದಕ್ಕೆ purple colour blouse.
Simple sari three twenty one one simple light weight ಉಂಟು. ನನ್ನ ಮಗಳಿಗೆ ಸಹ ಒಂದು ಆರ್ಡ್ರ್ ಮಾಡಿದ್ದೆ ಲಾಸ್ಟ್ ಟೈಮ್, ಸ್ವಲ್ಪ ಡಾರ್ಕ್ ಬಂದಿದ್ದು, ರೆಡ್ ಕಲರ್. ಒಳ್ಳೆ ಚೆಂದ ಕಾಣ್ತದೆ ಅವಳಿಗೆ, ಬಟ್ ಅದು ತುಂಬ ಕಲರ್ ಡಾರ್ಕ್ ಆಯಿತು. ರಿಟರ್ನ್ ಮಾಡುವ ಹೇಳಿದ್ದು ಹೇಳಿ. ಇದು ಚೆಂದ ಕಾಣ್ತದೆ, ಬಟ್ ತುಂಬ ಡಾರ್ಕ್ ಆಯಿತು. ನಮ್ಮ ಗೊಂಬೆ ಮಲಗಿದ್ದಾಳೆ. ಅಪ್ಪ ನಮ್ಮ ಜೊತೆ ಇಲ್ಲ ಅಂತ ಹೇಳಿದರೆ ನಂಬಲಿಕ್ಕೆ ಆಗೋದಿಲ್ಲ, ತುಂಬ ಬೇಜಾರಾಗ್ತದೆ. ಮನೆಗೆ ಹೋಗ್ಬೇಕಾದ್ರೆ ಅಪ್ಪನ ಫೋಟೋ ನೋಡಬೇಕಾದ್ರೆ ಎಷ್ಟು ಬೇಜಾರಾಗ್ತದೆ ಅಪ್ಪ ನಗಾಡ್ತಿದ್ದದ್ದು, ಮಾತಾಡ್ತಿದ್ದದ್ದು ತುಂಬ ನೆನಪಾಗ್ತದೆ. ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ಲ. ಅಪ್ಪ ತೀರಿ ಹೋಗಿ ಐದು ವರ್ಷ ಆಯಿತು. ಸಡನ್ನಾಗಿ ಏನಾಯಿತು, ಎಂತಾಯಿತು ಅಂತಲೇ ಗೊತ್ತಿಲ್ಲ. ಒಂಥರ ಬಾಯಿಂದ ಜೊಲ್ಲು ಬರ್ತಿತ್ತು, ಮತ್ತು ಬೆನ್ನೆಲ್ಲ ಬಗ್ಗುತ್ತಾ ಬಂತು. ಫಸ್ಟ್ ಮುನಿಯಲ್ ಆಸ್ಪತ್ರೆಗೆ ಹೋದ್ವಿ. ನಮಗೆ ಆಯುರ್ವೇದಿಕ್ ಆಗೋದಿಲ್ಲ, ನಮ್ಮ ಮನೇಲಿ ಯಾ ಎಲ್ಲರಿಗೆ ಸಹ ಆಯುರ್ವೇದಿಕ್ ಆಗೋದಿಲ್ಲ. ಆಯುರ್ವೇದಿಕ್ಕಿಗೆ ಹೋದ್ವಿ, ಅಲ್ಲಿ ಸ್ವಲ್ಪ ಗುಣ ಆಗಿದ್ದರು. ಅದೊಂದು ಬೆನ್ನು ಬಗ್ಗುವಂಥದ್ದು ಮಾತ್ರೆ ಒಂದಿತ್ತು, ಅದನ್ನು ಮಿಸ್ ಮಾಡಿ ಇಡೀ ಹೇಳಿದರು. ನಾವು ಮಿಸ್ ಮಾಡಿದ್ವಿ, ಅಮ್ಮನವ್ರು ಮಿಸ್ ಮಾಡಿದರು, ಆ ಮಾತ್ರೆ ಮಿಸ್ ಮಾಡಿದರು. ಹಾಗಿಂದ ಜಾಸ್ತಿ ಬಗ್ಗುತ್ತಾ ಹೋದರು. ಮನೇಲಿ ಒಬ್ಬರೇ ಇದ್ದರು, ಅಮ್ಮ ಸಹ ಕೆಲಸಕ್ಕೆ ಹೋಗ್ತಿದ್ರು. ನಮ್ಮ ಮನೆ ಪರಿಸ್ಥಿತಿ ಅಷ್ಟು ಒಳ್ಳೆ ಇರಲಿಲ್ಲ ಫಸ್ಟಿಗೆ. ಅಪ್ಪ ತೀರಿ ಹೋಗಬೇಕಾದ್ರೆ ನಂದಾದರೂ ಮದುವೆ ಆಗಿತ್ತು, ನನ್ನ ಮಗ ಹುಟ್ಟಿದ್ದ. ತಂಗಿದು ಮದುವೆ ಆಗಿರಲಿಲ್ಲ. ನನ್ನ ತಮ್ಮ ತುಂಬ ಕಷ್ಟಪಟ್ಟಿದ್ದಾನೆ ಆಸ್ಪತ್ರೆ. ಒಂದಿನ ಅಪ್ಪ ಸ್ವಲ್ಪ ಸಮಯ ಊಟ ಮಾಡ್ತಿದ್ದರು, ಅಂದರೆ ಗಂಡ್ಲಿ ಗಂಟಲಲ್ಲಿ ನುಂಗಕ್ಕಾಗ್ತಿರ್ಲಿಲ್ಲ ಅಪ್ಪನಿಗೆ. ನುಂಗ್ಲಿಕ್ಕೆ ಆಗ್ತಾಯಿಲ್ಲ, ಊಟ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಗಂಟೆಗಟ್ಟಲೆ ತಿನ್ನೋದು, ಊಟ ಮಾಡೋದು. ಮತ್ತು ಒಂದಿನ ರಾತ್ರಿ ಇಡೀ ಒಂಥರ ಬಿಕ್ಕಳಿಸಿದಾಗೆ ಮಾಡ್ತಿದ್ರು. ನಾವು ಹೀಗೆ ಬಿಕ್ಕಳಿಸ್ತಾರೆ, ನೀರು ಕುಡೀರಿ ನೀರು ಕುಡೀರಿ ಹೇಳ್ತಾರೆ ಅಪ್ಪ. ಮತ್ತು ಒಂದು ನನ್ನಪ್ಪ ಯಾ ಎಂತ ಆದರೆ ಸಹ ಹೇಳ್ಕೊಳ್ತಿರ್ಲಿಲ್ಲ, ಹೇಳ್ಕೊಳ್ಬೇಕು ಅವರೆಂತ ಹೇಳ್ಕೊಳ್ತಿರ್ಲಿಲ್ಲ, ಬಿಕ್ಕಳಿಸ್ತಿದ್ರು. ಮತ್ತು ಒಂದಿನ ಒಂದು ಎರಡು ದಿನ ಹಾಗೆ ಒಂಥರ ಬಿಕ್ಕಳಿಸಿದಾಗ ಆಗ್ತದೆ. ನಾವು ಹೀಗೆ ಅಂತ ಅಂದ್ಕೊಂಡ್ವಿ. ಕೆ ಎಮ್ ಸಿ ಕರ್ಕೊಂಡೋದ ಪಾಪ ನನ್ನ ತಮ್ಮ ಸುಬ್ ನನ್ನ ತಮ್ಮ ರಿಕ್ಷಾದಲ್ಲಿ ಕೆ ಎಮ್ ಸಿ ಕರ್ಕೊಂಡೋದ. ಕೆ ಎಮ್ ಸಿ ಕರ್ಕೊಂಡೋದ್ರೆ ಬೆಡ್ಡಿಲ್ಲ ಅಂತ ಹೇಳಿದರು. ಅಪ್ಪನಿಗೆ ಏನೂ ಇದಾಗ್ತಾ ಇರಲಿಲ್ಲ, ಉಸಿರಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಮೇಲೆ ಆದರ್ಶಿಗೆ ಕರ್ಕೊಂಡೋದ್ವಿ. ಆದರ್ಶಿಗೆ ಹೋಗಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ, ನಮ್ಗೆ ಯಾರಿಗೆ ಸಹ ಇಷ್ಟ ಇರಲಿಲ್ಲ. ಯಾಕೆ ಆದರ್ಶಿಗೆ ಕರ್ಕೊಂಡೋದ್ರು, ಅಲ್ಲಿ ಆಪ್ರೇಷನ್ ಮಾಡಬೇಕು ಹೇಳಿದರು. ಶ್ರೀ ನನ್ನಪ್ಪ ಒಂದು ಹೆದ್ರ್ಕೊಂಡದ್ದು ಫೇಸ್ ಉಂಟಲ್ಲ, ಅದು ಯಾವತ್ತಿಗೂ ಹೋಗೋದಿಲ್ಲ ಮನಸ್ಸಿಂದ. ಹೆದ್ರ್ಕೊಂಡಿದ್ರು. ಆಪ್ರೇಷನ್ ಅಪ್ಪನಿಗೆ ನೋವು ಅಂದ್ರೆಲ್ಲ ಆಗೋದಿಲ್ಲ ಮೊದಲಿಂದ, ತುಂಬ ಹೆದ್ರುಕೊಳ್ಳೋರು. ಅದು ಎಣಿಸುವಾಗ ನಿಜವಾಗಿ ತುಂಬ ಬೇಜಾರಾಗ್ತದೆ. ಆಪ್ರೇಷನ್ ಮಾಡಿದರು, ನಮ್ಮ ಹತ್ರ ಹೇಳಿದರು ಏನು ತೊಂದರೆ ಇಲ್ಲ, ಸರಿ ಆಗ್ತಾರೆ ಸರಿ ಆಗ್ತಾರೆ ಅಂತ ಹೇಳಿದ್ದು ಡಾಕ್ಟ್ರು. ಮತ್ತು ನೋಡುವಾಗ ಇನ್ನು ಪರ್ಮನೆಂಟ್ ಅವರಿಗೆ ಊಟ ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ನೀರು ಕುಡಿಸಿದಾಗೆ ಕೊಡಬೇಕು. ನಿಜವಾಗೂ ತುಂಬ ಬೇಜಾರಾಗ್ತದೆ ಅದು ಎಣಿಸುವಾಗ ಉಂಟಲ್ಲ. ಆಪ್ರೇಷನ್ ಆಯಿತು, ಕರ್ಕೊಂಬಂದರು, ಮಾತಾಡೋಕ್ಕಾಗಲ್ಲ. ಹೀಗೆಂಥದ್ದು ಹಾಕಿದ್ದಾರೆ ಇಲ್ಲಿ, ಹೀಗೆ ಒತ್ತಿ ಹಿಡ್ದು ನಿಧಾನ ಮಾತಾಡೋದು. ಎಷ್ಟು ಟ್ರೈ ಮಾಡಿ ಎಷ್ಟು ಬೊಬ್ಬೆ ಹಾಕಿದ್ರು ಇಲ್ಲ, ಧ್ವನಿ ಪೆಟ್ಟಿಗೆ ತೆಗೆದಿದ್ದಾರೆ, ಧ್ವನಿ ಪೆಟ್ಟಿಗೆ ಇಲ್ಲ, ಮಾತಾಡೋಕ್ಕಾಗೋದಿಲ್ಲ ನನ್ನ ಅಪ್ಪನಿಗೆ. ಬರೆಯೋದು, ಪುಸ್ತಕದಲ್ಲಿ ಬರೆಯೋದು, ಎಂತ ಬೇಕು ಹೇಳಿ. ಮನೆಗೆ ಹೋದಾಗ ಬಿಸಿ ಮಾಡಿ ಇಲ್ಲಿ ಮೂಗಿಂದ ಪೈಪ್ ಹಾಕಿದ್ದಾರೆ. ಮೂಗಿಂದ ಪೈಪು, ಸುಸ್ಸು ಮಾಡೋಕ್ಕಾಗಲ್ಲ, ಮೋಷನಿಗೆ ಹೋಗೋಕ್ಕಾಗಲ್ಲ, ಆಚೆ ಈಚೆ ಹೋಗೋಕ್ಕಾಗಲ್ಲ, ತ್ರಾಣವೇ ಇಲ್ಲ, ಎಲ್ಲದಕ್ಕೂ ಪೈಪು. ಹೇಗಾಗ್ಬೋದು ಆ ಜೀವಕ್ಕೆ? ಶ ಮೂಗಿಂದ ಪೈಪು ಬಿಸಿ, ಅದು ಅನ್ನ ಅನ್ನ ಬೇಯಿಸಿ ಮಿಕ್ಸಿ ಮಾಡಿ ಮೂಗಿಂದ ಹಾಕಬೇಕು. ಫುಲ್ ವೀಕಾಗಿದ್ದರು ಪಾಪ. ಮೂಗು ಮೂಗಿಂದ ತೆಕ್ಕೊಳ್ಳೋದು, ಆಸ್ಪತ್ರೆಯಲ್ಲಿ ಸಿಸ್ಟರ್ ಬಂದು ಸಮ ಬೈದು ಹಾಕಿಸೋದು. ಅಮ್ಮನ ಹತ್ರ ಹಠ ಮಾಡ್ತಾಯಿದ್ರು, ನನಗೆ ಕೊಡು ತಿನ್ನಲಿಕ್ಕೆ, ನಾನು ತಿಂತೇನೆ, ನನಗೆ ಬೇಕು, ತಿಂಡಿ ಕೊಡಿ ತಿಂಡಿ ಕೊಡಿ ಅಂತ. ಎಷ್ಟು ಬೇಜಾರಾಗಲ್ಲ. ಮನೆಗೆ ಬಂದ್ವಿ, ಡಿಸ್ಚಾರ್ಜ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದರೆ ಸಹ ಒಂದು ಸೈಡಲ್ಲಿ ಮಲಗಿಸಿದ್ದು ಮಂಚದಲ್ಲಿ. ಒಂಥರ ಬ್ಯಾಕ್ ಸೈಡೆಲ್ಲ ಒಂಥರ ನೀರು ಬಿಡ್ತಾ ಶುರುವಾಯಿತು. ಅಂದರೆ ಕತ್ತು ಹೀಗೆ ಆಯಿತು, ಒಂಥರ ಜಾಯಿಂಟ್ ಆದಾಗಾಯಿತು ಕತ್ತು ಸರಿ. ಮತ್ತು ಮನೆಗೆ ಬಂದ ಮೇಲೆ ಮೆಲ್ಲ ಮೆಲ್ಲ ಮೆಲ್ಲನೆ ಒಂದಿನ ತೀರಿ ಹೋದರು. ಅದು ಹೇಳುವಂಥದ್ದಲ್ಲ, ಅಪ್ಪ ನಮ್ಮ ಜೊತೆ ಇಲ್ಲ ಹೇಳಿದರೆ ತುಂಬ ಬೇರ ಬೇಜಾರಾಗ್ತದೆ, ಅದು ಹೇಳುವಂಥದ್ದಲ್ಲ ಅಪ್ಪ.